Hello, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕರ್ನಾಟಕದಲ್ಲಿ ಕರೆದಂತಹ ಟೋಟಲ್ ಆರು ಡಿಸ್ಟಿಕ್ಕಲ್ಲಿ ಹನ್ನೊಂದು ಲೇಔಟನ್ನು ಕರೆದಿದ್ದಾರೆ ಆ್ಯಸ್ ಆಫ್ ಟುಡೇ ಅಪ್ಲಿಕೇಶನ್ ಹಾಕಲಿಕ್ಕೆ. ಅದರದ್ದು ಕೊನೆಯ ದಿನಾಂಕ ಹತ್ತು ಎರಡು two thousand twenty twenty five ಇರುತ್ತೆ. ಇನ್ನು ಹತ್ತು ದಿವಸಗಳ ಟೈಮ್ ಇದೆ. ಇವತ್ತು ಸ್ಪೆಷಲ್ ಆಗಿ ನಾನು ಎರಡು ಲೊಕೇಶನ್ ರಿವ್ಯೂ ಮಾಡ್ತಾ ಇದ್ದೀನಿ. ಅದು ಚಿತ್ರದುರ್ಗ ಡಿಸ್ಟಿಕಲ್ಲಿ ಬರುವಂಥ ನಾಯಕನಹಟ್ಟಿ ಮತ್ತು ಚಳ್ಳಕೆರೆ. ಅದು ಲೊಕೇಶನ್ ಎಲ್ಲಿದೆ, ಯಾವ ಥರ ಡೆವಲಪ್ ಆಗಿದೆ, ಪ್ರೀವಿಯಸ್ಲಿ ಅಲ್ಲಿ ಏನಾದರೂ ಅಲಾಟ್ಮೆಂಟ್ ಕರೆದಿದ್ರಾ, ಎಷ್ಟು ಹಳೆ ಲೇಔಟು, ಆಪ್ಷನ್ಸ್ ಏನಾದರೂ ಬಂದಿತ್ತಾ, ಎಷ್ಟು ಡಿಸ್ಟೆನ್ಸಲ್ಲಿದೆ ತಾಲೂಕು ಪ್ಲೇಸಿಂದ, ಅದನ್ನು ಕೂಡ ಕವರ್ ಮಾಡ್ತೀನಿ. ಹಾಗೆ ನೀವೇನಾದರೂ ನನ್ನ ಮೊದಲ ವಿಡಿಯೋ ಮಿಸ್ ಮಾಡಿದರೆ, ಸೊ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದು ವಿಡಿಯೋ ಸೆಕ್ಷನ್ಗೆ ಹೋದರೆ, ಸೊ ನಾನು ಆನ್ಲೈನ್ ಅಪ್ಲಿಕೇಶನ್ ಈ ಕೊನೆ ನಾಲ್ಕನೇ ವಿಡಿಯೋ ಏನಿದೆಯಲ್ಲ, on online application for Karnataka housing board unallotted places ಅಂತೇಳಿ ಪ್ರತಿಯೊಂದು ಲೊಕೇಶನ್ ಎಲ್ಲಿದೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅದನ್ನು ಕೂಡ ಹೇಳಿದ್ದೀನಿ. ಸೊ ಆ ಡೀಟೇಲ್ಸು ನೀವು ಫುಲ್ಲಾಗಿ ನೋಡ್ಕೋಬೋದು. ಅದಾದಮೇಲೆ ಧಾರವಾಡದಲ್ಲೂ ಕರೆದಿದ್ದಾರೆ, ಅದಕ್ಕಿನ್ನ ಆರು ದಿವಸ ಟೈಮ್ ಇದೆ. ಸೊ ಅದಾದಮೇಲೆ ನಾನು ಕಲಬುರಗಿ, ಬೀದರ್ ಲೊಕೇಶನ್ ರಿವ್ಯೂ ಮಾಡಿದ್ದೆ. ಈಗ ನಾನು ಈ ವಿಡಿಯೋದಲ್ಲಿ ಚಿತ್ರದುರ್ಗ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾವೇರಿ ಮತ್ತು ಹರಪನಹಳ್ಳಿ ತಾಲೂಕಿರೋ ಲೇಔಟ್ಗಳು ಎಲ್ಲಿದೆ, ಎಷ್ಟು ದೂರದಲ್ಲಿದೆ, ಪ್ರೀವಿಯಸ್ಲಿ ಅಲ್ಲಿ ಏನಾಗಿತ್ತು ಅದನ್ನು ಕೂಡ ಈ ವಿಡಿಯೋದಲ್ಲಿ ಸೂಕ್ಷ್ಮವಾಗಿ ನಾನು ನಿಮಗೆ ಎಲ್ಲರಿಗೂ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಆಲ್ವೇಸ್ I recommend you, ನೀವು ಏನಾದರೂ ರಿಯಲ್ ಎಸ್ಟೇಟಲ್ಲಿ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರಾಂಗಾಗಿ ಲ್ಯಾಂಡ್ ಆಗಿದ್ದರೆ it's okay, channel ವಿಡಿಯೋನ ಎಂಜಾಯ್ ಮಾಡಿ. ಒಂದು ಕಮೆಂಟ್ ಅಥವಾ ಹೇಗಿತ್ತು ವಿಡಿಯೋ ಅಂತ ಒಂದು ಕಮೆಂಟ್ ಅಥವಾ ಡೀಟೇಲ್ಸ್ ತಿಳಿಸಿ. ಪ್ರತಿ ಸಲ ನೀವು ಬಂದಾಗ್ಲೂ ವಿಡಿಯೋ ಸೆಕ್ಷನ್ಗೆ ಬಂದು ರೀಸೆಂಟ್ ಲೇಟೆಸ್ಟ್ ವೀಡಿಯೋಗಳನ್ನ ನೋಡಿ, ಸೊ that ಕರ್ನಾಟಕದಲ್ಲಿ ಯಾವುದೇ ಹೊಸ ಲೇಔಟ್ ಬರಲಿ, ಯಾವುದೇ ಹೊಸ ಅಲಾಟ್ಮೆಂಟ್ ಬರಲಿ, ಯಾವುದೇ ಡಿಮ್ಯಾಂಡ್ ಸರ್ವೆ ಇರಲಿ, ಅವೆಲ್ಲ within fifteen days, thirty days, maximum forty five days time ಇರುತ್ತೆ. ಸೊ ಹಾಗಾಗಿ ಏನು ಕರ್ನಾಟಕದಲ್ಲಿ ನಡೀತಾ ಇದೆ ಪ್ರತಿಯೊಂದು ಹೊಸ ಲೇಔಟ್ಗಳು, ಹೊಸ ಆಪ್ಷನ್ಗಳು, ಬೆಂಗಳೂರಾಗಿರಲಿ, ಬೀದರ್, ಬಿಜಾಪುರ, ಮೈಸೂರು, ಧಾರವಾಡ ಎಲ್ಲೇ ಭಾಗದಲ್ಲಿದ್ದರೂ ರೀಸೆಂಟ್ ವೀಡಿಯೋಸಲ್ಲಿ ಮಾತ್ರ ಇರುತ್ತೆ. ಒಂದೊಂದ್ಸಲ ನನ್ನ ಹಳೆ ವಿಡಿಯೋ ನೋಡಿ ಲ್ಯಾಂಡ್ ಆಗಿರ್ತೀರಾ. ಡೇಟ್ಸ್ ಬಗ್ಗೆ ಸ್ವಲ್ಪ ಗಮನ ಇರಲಿ. ನಾನು ಈ ವಿಡಿಯೋ ಮಾಡ್ತಾ ಇರೋದು ಫೆಬ್ರವರಿ ಒಂದನೇ ತಾರೀಕು ಸ್ಯಾಟರ್ಡೆ ಬೆಳಗ್ಗೆ. ಸೊ ತಡ ಮಾಡೋದು ಬೇಡ. ಸೊ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಂದ್ರೆ ಕೆ ಎಚ್ ಬಿ ವೆಬ್ಸೈಟಿಗೆ, ಕರ್ನಾಟಕ ಹೌಸಿಂಗ್ ಬೋರ್ಡ್ ವೆಬ್ಸೈಟ್ಗೆ ರೀಡ್ ಮೋರ್ಗೆ ಬಂದರೆ ಈ ಈ ನೋಟಿಫಿಕೇಷನ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಓಕೆ, ಅಲಾಟ್ಮೆಂಟ್ ಅಂದರೆ ಏನು ಪ್ರತಿಯೊಂದನ್ನು ನಾನು ಮೊದಲನೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೂಡ ಇದೆ. ಹಾಗೆ ನಾನೇನೀಗ ರಿವ್ಯೂ ಮಾಡ್ತಾ ಇದ್ದೀನಲ್ಲ ಎರಡು ಲೇಔಟು ಚಿತ್ರದುರ್ಗದಲ್ಲಿ, ಆ ಎರಡೂ ಲೇಔಟ್ದು ಲೊಕೇಶನ್ ಲಿಂಕನ್ನು ನಾನು ಅಲ್ಲಿ ಹಾಕಿರ್ತೀನಿ. ನಿಮ್ಗೆ ಇನ್ ಕೇಸ್ ಅಲ್ಲಿ ಏನಾದರೂ ಸುತ್ತಮುತ್ತ ಇದ್ದರೆ, ನೋಡೋರಾಗಿದ್ದರೆ, ನಿಮ್ಗೆ ಯಾರಾದರೂ ಇನ್ನೂ ಡೌಟ್ ಇದ್ದರೆ ಲೊಕೇಶನ್ ಬಗ್ಗೆ ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಹೋಗಿ ವಿಸಿಟ್ ಮಾಡ್ಬೋದು. ಸೊ ತಡ ಮಾಡೋದು ಬೇಡ. Welcome back to Karnataka Auction Properties. ಮುಂದೆ ಹೋಗೋಣ. ಸೊ ಈ ಚಳ್ಳಕೆರೆ ಮತ್ತು ನಾಯಕನಹಟ್ಟಿ ಎರಡೂ ಚಿತ್ರದುರ್ಗದಲ್ಲಿ ಬರುವಂಥ ತಾಲೂಕುಗಳು. ಚಳ್ಳಕೆರೆಯಲ್ಲಿ ಒಂದು ಇ ಡಬ್ಲ್ಯೂ ಎಸ್ ಇದೆ, ಎಲ್ ಐ ಜಿ ಎರಡರಲ್ಲೂ ಮೂವತ್ತ್ಮೂರು ನಲ್ವತ್ತೊಂದು ಈಕ್ವಲ್ ಆಗಿದೆ. ಎಮ್ ಐ ಜಿ ನಾಯಕನಹಟ್ಟಿಯಲ್ಲಿ ಒನ್ not six ಇದೆ, ಇಲ್ಲಿ ನೈನ್ಟೀನ್ ಇದೆ. ಎಚ್ ಐ ಜಿ ಅಲ್ಲಿ ಇಪ್ಪತ್ತೇಳು ಇದೆ, ಇಲ್ಲಿ ಮೂವತ್ತೊಂಬತ್ತು ಇದೆ. ಟೋಟಲ್ ನಾಯಕನಹಟ್ಟಿಯಲ್ಲಿ ನೂರ ಅರವತ್ತೇಳು, ಚಳ್ಳಕೆರೆಯಲ್ಲಿ ಹತ್ತತ್ರ ತೊಂಬತ್ತು ತೊಂಬತ್ತು ಸೈಟ್ ಇದೆ.
ಪ್ರೀವಿಯಸ್ ಟು ಪ್ರೀವಿಯಸ್ ಕೂಡ ಈ ಲೇಔಟಲ್ಲಿ ಸ್ವಲ್ಪ ಸೈಟ್ಗಳನ್ನ ಅಲಾಟ್ಮೆಂಟ್ ಮಾಡಿದ್ರು. ಆ ಟೈಮಲ್ಲಿ ಈ ಸೈಟ್ಗಳು ಯಾಕೆ ತಂದಿಲ್ಲ ಅನ್ನೋದು ನನ್ನೊಂದು ದೊಡ್ಡ ಪ್ರಶ್ನೆ ಇವತ್ತಿಗೂ. ಯಾರಿಗಾದ್ರೂ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಹೇಳಿ. ಈವನ್ ಕುದಾಪುರದಲ್ಲೂ ಕೂಡ ರೀಸೆಂಟಾಗಿ ಅನ್ಅಲಾಟೆಡ್ ಸೈಟ್ ಅಂತೇಳಿ ಸ್ವಲ್ಪ ಅಲಾಟ್ ಮಾಡಿದ್ರು. ಅವಾಗೆಲ್ಲ ಎಚ್ ಐ ಜಿ ಬರೀ ಒಂದೆರಡು ಮೂರೇನೋ ಇತ್ತು. ಬಟ್ ಈ ಸಲ ಅದು ಒಂದೇ ಸಲ ಇಪ್ಪತ್ತೇಳು ಹೆಂಗಾಯ್ತು ಅಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಗೆಸ್ ಪ್ರಕಾರ ಪ್ರೀವಿಯಸ್ಲಿ ಏನು five year back, six year back ಅಥವಾ ಇನಿಷಿಯಲ್ ಸ್ಟೇಜಲ್ಲಿ ಯಾರ್ಯಾರು ಅಲಾಟ್ ಆಗಿದೆಯಲ್ಲ, ತುಂಬ ಜನ ಸೈಟ್ಗಳನ್ನು ಎಕ್ಸಿಕ್ಯೂಟ್ ಮಾಡಿರಲ್ಲ ಅಂತ ಅನ್ಕೊತಾ ಇದ್ದೀನಿ. I think ಇಲ್ಲಿ K H B ಒಂದು ಸ್ಟೆಪ್ ಅಹೆಡ್ ಹೋಗಿ ಎಲ್ಲರಿಗೂ ಪೇಮೆಂಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿ, ಯಾರ್ಯಾರು ಪೇಮೆಂಟಿಗೆ ಫೇಲ್ ಆಗಿದ್ದಾರೆ ಎಲ್ಲರ ಹತ್ರನೂ ಕ್ಯಾನ್ಸಲ್ ಮಾಡಿಸ್ಕೊಂಡು ಅವ್ರಿಗೆ ರೀಫಂಡ್ ಮಾಡಿ ಇಷ್ಟೊಂದು ನಂಬರ್ ತಂದಿರ್ ತಂದು ತಂದಿರ್ಬೋದು ಅಂತ ನನ್ನ ಗೆಸ್ಸು. ಸೊ ನೂರ ಅರವತ್ತೇಳು ಸೈಟು ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು twenty twenty five percent of the layout ಅನ್ಕೊತೀನಿ. ಓಕೆ, ಇವನ್ ಚಳ್ಳಕೆರೆಯಲ್ಲೂ ಕೂಡ ನೂರು ಸೈಟು ಅಂದರೆ ಮತ್ತೆ ಅಗೇನ್ ಹತ್ತೈದು ಹದಿನೈದು ಎಕರೆ ಮಾಡುವಂಥ ಲೇಔಟ್ ಅಷ್ಟು ನಂಬರ್ಸ್ ಇದೆ ಇಲ್ಲಿ. ಮೋಸ್ಟ್ಲಿ ಹಳಬರನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅನ್ಅಲಾಟೆಡ್ ಪೇಮೆಂಟು, ಪೆಂಡಿಂಗ್ ಪೇಮೆಂಟ್ ಎಲ್ಲ ಕ್ಲೀನಪ್ ಮಾಡಿ ಪ್ರತಿಯೊಂದು ಸೈಟನ್ನು ಆಕ್ಷನ್ಗೆ ತಂದಂಗೆ ಕಾಣ್ತಾ ಇದೆ, ಅಲ್ಲ ಸಾರಿ ಅಲಾಟ್ಮೆಂಟಿಗೆ ತಂದಂಗೆ ಕಾಣ್ತಾ ಇದೆ. ಸೊ ರೇಟ್ ಮೇಲೆ ಗಮನ ಇರಲಿ. ಕುದಾಪುರದಲ್ಲಿ ಕೇವಲ ಇನ್ನೂರ ಎಂಬತ್ತೈದು ರೂಪಾಯಿ ಮಾತ್ರ ಇರೋದು. ಅದರಲ್ಲೂ ನಿಮಗೆ ಇ ಡಬ್ಲ್ಯೂ ಎಸ್ ಈ ಸೈಟ್ ಸಿಕ್ಕರೆ ನೂರ ನಲವತ್ತ್ಮೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ಸಿಗುತ್ತೆ. ಅಂದರೆ ಕುದಾಪುರದಲ್ಲಿ ಒಂದು ಮೂರುವರೆಗೆ ಒಂದು ತರ್ಟಿ ಫಾರ್ಟಿ, ಆರೂವರೆ ಲಕ್ಷಕ್ಕೆ ಒಂದು ಫಾರ್ಟಿ ಸಿಕ್ಸ್ಟಿ ಸಿಗುತ್ತೆ. ಅದೇ ಚಳ್ಳಕೆರೆಯಲ್ಲಿ ಬಂದರೆ ಹತ್ತು ಲಕ್ಷಕ್ಕೆ ಒಂದು ತರ್ಟಿ ಫಾರ್ಟಿ, ಇಪ್ಪತ್ತು ಲಕ್ಷಕ್ಕೆ ಇಪ್ಪತ್ತು ಲಕ್ಷಕ್ಕಿಂತ ಕಮ್ಮಿ ಬಜೆಟಲ್ಲಿ ಒಂದು ಫಾರ್ಟಿ ಸಿಕ್ಸ್ಟಿ ಸಿಗೋ ಚಾನ್ಸಸ್ ಎಲ್ಲ ಇದೆ. ಎಲ್ ಐ ಜಿ ಅಂದರೆ twenty thirty, thirty forty, thirty fifty, forty sixty ಡೈಮೆನ್ಷನ್ಗಳು ಸೈಟ್ಗಳು. ಯಾವುದಾದ್ರೂ ಸೈಟ್ಗಳು ಕೊನೆ ಲೈನಲ್ಲಿ ಅಥವಾ ಇದ್ದರೆ ಸ್ವಲ್ಪ ಇವನ್ ನಾಟ್ ಬರ್ಬೋದು ಎಚ್ ಐ ಜಿ ಒಂದಲ್ಲಿ, ಅದೊಂದು ಸ್ವಲ್ಪ ಗಮನ ಇರಲಿ. ಸೊ ನಾವು ಗೂಗಲಲ್ಲಿ ಚಳ್ಳಕೆರೆ ಅಂತ ಹೊಡೆದ್ರೆ, ಓಕೆ, ಸೊ ಬೆಂಗಳೂರಿಂದ ಪ್ರಾಬಬ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಇದೆ. ಸೊ ಚಳ್ಳಕೆರೆ ಒಂದು ಅಗೇನ್ ಒಳ್ಳೆ ಬೆಳೀತಾ ಇರುವಂಥ ಟೌನು. ತುಂಬ ಜನ ದುರ್ಗದಿಂದ ನಾವು ಬಳ್ಳಾರಿಗೆ ಹೋಗಬೇಕು, ಹೊಸಪೇಟೆಗೆ ಹೋಗ್ಬೇಕಂದ್ರೂ ಅದೇ ರೂಟನ್ನು ಯೂಸ್ ಮಾಡ್ತಾರೆ. ಇವನ್ ಹಿರಿಯೂರು ಮೇಲೆ ಚಳ್ಳಕೆರೆ ಹೋಗ್ಲಿಕ್ಕೂ ಇದೇ ಯೂಸ್ ಮಾಡ್ತಾರೆ. ಸೊ ತುಂಬ ಚಿಕ್ಕದಾಗಿದೆ. ಇದ್ರದ್ದು extension outer ring road bypass ಲೆಫ್ಟಲ್ಲಿ ಬಂದಿದೆ. ಓಕೆ, ಸೊ ಈ ಜಂಕ್ಷನಿಂದ ನಾವು ರೈಟಿಗೆ ಹೋದರೆ ಒಂದು ಒಂದು ನಾವು ಚಿತ್ರದುರ್ಗ ಹೋಗ್ತೀವಿ ಈ ಲೆಫ್ಟಲ್ಲಿ. ರೈಟಲ್ಲಿ ಬಂದರೆ ನಾವು ಪಾವಗಡ ರೋಡ್ ಇದು, ನಾನು ನಿಮಗೆ ಮಿನಿಮೈಸ್ ಮಾಡಿ ತೋರಿಸ್ತೀನಿ. ಪಾವಗಡ ನಾನು ಹೆಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡಿ, ಚಳ್ಳಕೆರೆ, ಪರಶುರಾಂಪುರ, ನಿಧಿಗಲ್ಲು, ಪಾವಗಡ. ಓಕೆ, ಸೊ ಪಾವಗಡದಿಂದ ಚಳ್ಳಕೆರೆ ಬರ್ಬೇಕಂದ್ರೆ ಇದೇ ರೋಡಲ್ಲಿ ಬರ್ತಾರೆ. ಈ ಲೇಔಟು ಕೂಡ ಇದೇ ರೋಡಲ್ಲೇ ಇದೆ. ನೀವು ಇಲ್ಲಿ ರೈಟ್ ಬಂದರೆ ಈ ರೈಲ್ವೆ ಜಂಕ್ಷನನ್ನು ದಾಟಿದ್ರೆ, ಓಕೆ, ಇಲ್ಲಿ ಫ್ಲೈಓವರ್ ಇದೆ ಅನ್ಕೊತೀನಿ. ಎಸ್, ಇಲ್ಲಿ ಫ್ಲೈಓವರ್ ಇದೆ. ಸ್ವಲ್ಪ ಮುಂದೆ ಬಂದರೆ ಆಲ್ರೆಡಿ ರಿಯಲ್ ಎಸ್ಟೇಟ್ ಒಳ್ಳೊಳ್ಳೆ ಲೇಔಟ್ಗಳು ಸ್ಟಾರ್ಟ್ ಆಗಿದೆ. ಇಲ್ಲಿ ಎಸ್ ಆರ್ ಫ್ಯಾಮಿಲಿ ಡಾಬಾ ಇದೆ, ಅದನ್ನ ಒಂಚೂರು ಮುಂದೆ ಬಂದರೆ ನಿಮಗೆ government I T I college ಕಾಣುತ್ತೆ. ಆಮೇಲೆ ಚಳ್ಳಕೆರೆದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಕೂಡ ಅದರ ಪಕ್ಕದಲ್ಲೇ ಇದೆ. ನೀವೀಗೇನು ನೋಡ್ತಾ ಇದ್ದೀರಲ್ಲ, ಇದೇ K H B layout. Okay, ತುಂಬ ತುಂಬ ಒಳ್ಳೆ ಲ್ಯಾಂಡ್ಸ್ಕೇಪು. ನಾನು ಪರ್ಸ್ನಲಿ ಇಲ್ಲಿ ಹೋಗಿದ್ದೀನಿ ಒಂದ್ಸಲ ಬಳ್ಳಾರಿಗೆ ಹೋಗಬೇಕಾದ್ರೆ. ಓಕೆ, ಸೊ ತುಂಬ ಹಿಂದೆ ಹೋಗಿದ್ದೀನಿ, ಒಂದು ಎರಡು ಮೂರು ವರ್ಷದ ಹಿಂದೆ. ಈ ಲೇಔಟಲ್ಲಿ ಆಕ್ಷನ್ ಒಂದು ಮೂರು ವರ್ಷದಿಂದ ಬರ್ತಾನೆ ಇದೆ. Seven hundred eight hundred last year ಕೂಡ ಅಲಾಟ್ಮೆಂಟ್ ಇತ್ತು, ಸ್ವಲ್ಪ ಜನಕ್ಕೆ ಸಿಕ್ಕಿದೆ ಇಲ್ಲಿ. ಮತ್ತೆ ಅಲಾಟ್ಮೆಂಟಿಗೆ ಇಷ್ಟೊಂದು ಸೈಟ್ ಬಂದಿರೋದೇ ಒಂದು ನಮಗೆ I am even surprised, ಇಷ್ಟೊಂದು ಸೈಟ್ ಇನ್ನೂ ಇದೆಯಾ ಅಂತೇಳಿ. ಸೊ ಅದರ ಆಪೋಸಿಟ್ ಆಗಲಿ ಎಲ್ಲ ಕಡೆಯೂ ಕೂಡ ರಿಯಲ್ ಎಸ್ಟೇಟ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಒಳ್ಳೊಳ್ಳೆ ಕನ್ಸ್ಟ್ರಕ್ಷನ್ ಕೂಡ ಬಂದಿದೆ. ಒಳ್ಳೆ ಸಾಯಿಬಾಬಾ ಟೆಂಪಲ್ ಕೂಡ ಇಲ್ಲೇ ಇದೆ. Okay, red soil. So entrance, ನೀವು ಮೇನ್ ಎಂಟ್ರೆನ್ಸ್ ಹೆಂಗೆ ಕಾಣುತ್ತೆ ಅಂದರೆ ನಿಮಗೆ ಈ ಥರ ಕಾಣುತ್ತೆ. ಸೊ ಈ ಈ ಒಂದು ಗೂಗಲ್ ಪಾಸ್ ಆಗಬೇಕಾದ್ರೆ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಜಸ್ಟ್ ನೀವು ಅಬ್ಸರ್ವ್ ಮಾಡಿ, ಎಷ್ಟೊಂದು ವೆಹಿಕಲ್ ಇದೆ, ಎಷ್ಟೊಂದು ಜನಗಳು ಕೂತಿದ್ದಾರೆ, ಓಕೆ, ಎಷ್ಟೊಂದು ಮೂಮೆಂಟ್ ಇದೆ. ಇದು ಪಾವಗಡ ಕಡೆ ಹೋಗೋದು. ಓಕೆ, ಸೊ ಈ ಥರ ಎಂಟ್ರಿ ಇದೆ ಲೇಔಟ್ಗೆ, ಜನಗಳು ಇದ್ದಾರೆ. ಓಕೆ, ಈ ಥರ ಇದೆ. ಸೊ ನೀವು ಅದನ್ನೇ ಲೇಔಟ್ ಮಧ್ಯದಲ್ಲಿ ಸ್ವಲ್ಪ ಒಂದು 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 ಎಕ್ಸಾಕ್ಟ್ಲಿ ಇದೇ ಲೇಔಟ್ ಅಂದ್ಕೊಂಡು ಒಂದು ಲೇಔಟ್ ಮಧ್ಯದಲ್ಲಿ ಒಂದು ಇಮೇಜ್ ತೋರಿಸ್ಬಿಡ್ತೀನಿ, ನಿಮ್ಗೆ ಈಸಿ ಆಗುತ್ತೆ. ಇದ್ರದ್ದು ಇದು ಎಕ್ಸಾಕ್ಟ್ಲಿ ಇದೇ ಲೊಕೇಶನ್ ಹಾಕಿದ್ದೀನಿ. Can you see this construction house ಇದೆ, ಒಳ್ಳೆ ಲ್ಯಾಂಡ್ಸ್ಕೇಪು, ಒಳ್ಳೆ ಗಿಡಗಳೆಲ್ಲ ನೆಟ್ಟಿರೋದೆಲ್ಲ ತುಂಬ ಬೆಳೆದಿದೆ. ಈ ಗಿಡಗಳೆಲ್ಲ ನಾವು ಹಾಕಿರೋದು ನೋಡಿದ್ರೆ ನನಗನ್ಸಿದ ಮಟ್ಟಿಗೆ ಇದು ಮಿನಿಮಮ್ ಹತ್ತರಿಂದ ಹನ್ನೆರಡು ವರ್ಷ ಹಳೆ ಲೇಔಟು. ಅಂದರೆ back in two thousand thirteen fourteen ಟ್ವೆಲ್ಲಲ್ಲಿ start ಮಾಡಿ ಡೆವಲಪ್ ಮಾಡಿರುವಂಥ ಲೇಔಟು. ಈಸಿಯಾಗಿ ಬೇವಿನ ಮರ ಇಷ್ಟು ದೊಡ್ಡದು ಬರಬೇಕಂದ್ರೆ ಮಿನಿಮಮ್ ಎಂಟರಿಂದ ಹತ್ತು ವರ್ಷ ಬೇಕೇ ಬೇಕು. ಯಾರಾದರೂ ರೈತಿದ್ದರೆ ಅವ್ರಿಗೆ ಕೇಳಿ ಗೊತ್ತಾಗುತ್ತೆ, ಅವರು ಕೂಡ ಕಮೆಂಟ್ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಚಳ್ಳಕೆರೆ. ಈ ಲೊಕೇಶನ್ನ ನಾನು ನಿಮಗೆ ಎಂಟ್ರಿ ಲೊಕೇಶನ್ನ ನಾನು ನಿಮಗೆ ಪಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯೂಸ್ ಮಾಡ್ಕೊಳ್ಳಿ. ಓಕೆ, ತುಂಬ ಒಳ್ಳೆ ಲೇಔಟು. ಏಯ್ಟ್ ಹಂಡ್ರೆಡ್ ರುಪೀಸ್ ಮಾರ್ಕೆಟಲ್ಲಿ ನಾನು ಸ್ವಲ್ಪ ಸ್ಟಡಿ ಮಾಡ್ದಂಗೆ ತುಂಬ ಜನ ಹೇಳ್ತಾರೆ ಸಾವಿರದ ಐನೂರು ಎಲ್ಲ ಮೇಲೆ ಇದೆ ಸರ್, ಮೇನ್ ರೋಡಲ್ಲಿದ್ದರೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಅದೆಲ್ಲ ಊಹಾಪೋಹಗಳು ಏನೂ ಬೇಕಾಗಿಲ್ಲ. ಇಷ್ಟೊಂದು ಮನೆ ಇರೋ ಲೇಔಟಲ್ಲಿ, ಡೆವಲಪ್ ಆಗಿರೋ ಲೇಔಟಲ್ಲಿ ಗೌರ್ಮೆಂಟ್ ಅವರು ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಅಲಾಟ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಏನಾದರೂ ಸಿಕ್ಕರೆ you consider yourself is a luckiest person in Karnataka ಅಂತ ಅಂದ್ಕೊಂಬಿಡಿ. ಸೊ ಸುತ್ತಮುತ್ತಲು ಯಾರಾದರೂ ಇದ್ದರೆ ಅಪ್ಲೈ ಮಾಡಿ, ನಂಬರ್ಸ್ ಆಫ್ ಜಾಸ್ತಿ ಇದೆ. ಇನ್ವೆಸ್ಟ್ ಮಾಡಬೇಕನ್ನೋರು ಸುತ್ತಮುತ್ತಲಿರೋರು ಅಪ್ಲೈ ಮಾಡಿ. ಓಕೆ, ಸೊ ಅದು ಬಿಟ್ಟರೆ ತುಂಬ ಒಳ್ಳೆ ಲೇಔಟು. ಪರ್ಸ್ನಲಿ ನಾನು ಒಂದು ಸಲ ನೋಡಿದ್ದೀನಿ ಲೇಔಟನ್ನು. ಸೊ ಇದು ಬಂದ್ಬಿಟ್ಟು ಫುಲ್ ಚಳ್ಳಕೆರೆ ಬಗ್ಗೆ ಆಯಿತು. ಓಕೆ, ನೆಕ್ಸ್ಟ್ ನಾನು ಮಾತಾಡಬೇಕಾಗಿರೋದು ನಾಯಕನಹಟ್ಟಿ. ಟೋಟಲ್ ನೂರ ಅರವತ್ತೇಳು ಸೈಟ್ ಇದೆ. ಒಂದು ತರ್ಟಿ ಫೋರ್ಟಿಗೆ ನಿಮಗಿಲ್ಲ ಮೂರುವರೆ ಲಕ್ಷಕ್ಕೆ ಸಿಗ್ಬಿಡುತ್ತೆ, ಲೆಸ್ ದೆನ್ ತ್ರೀ ಪಾಯಿಂಟ್ ಫೈವ್ಗೆ ಸಿಗುತ್ತೆ. ರಫ್ಲಿ ಕ್ಯಾಲ್ಕುಲೇಟ್ ಮಾಡ್ತೀನಿ ನೋಡಿ. Okay, so thousand two hundred into Two eighty five. So ಮೂರುವರೆ ಲಕ್ಷದಲ್ಲೇ ನಿಮಗೆ ಒಂದು ಪ್ರಾಪರ್ಟಿ ಆಗಿಬಿಡುತ್ತೆ. ಸೊ ಇಲ್ಲಿಗೆ ಹೋಗ್ಬೇಕಂದ್ರೆ ಸಿಂಪಲ್, ನೀವು ನಾನು ನಿಮಗೆ ಚಿತ್ರದುರ್ಗ ತೋರಿಸಿದೆ. ಓಕೆ, ಅದೇ ನಾರ್ತಲ್ಲೇ ಒಂದು ನಾಯಕನಟ್ಟಿ ಅಂತಿದೆ. ಓಕೆ, ಸೊ ನಾಯಕನಟ್ಟಿ ತಿಪ್ಪೇರುದ್ರಸ್ವಾಮಿ ತುಂಬ ತುಂಬ ಫೇಮಸ್ಸು, ಅದು ಎಲ್ಲರಿಗೂ ಗೊತ್ತಿರೋದೆ. ಓಕೆ, ಸೊ ಈ ನಾಯಕನಟ್ಟಿಗೆ ಚಿತ್ರದುರ್ಗದಿಂದ ಹೋಗ್ಬೇಕಾದ್ರೆ ಡಿಫ್ರೆಂಟ್ ರೂಟ್ ಇದೆ, ಬಟ್ ಅದೇ ಚಳ್ಳಕೆರೆಯಿಂದ ಬರಬೇಕಂದ್ರೆ ಈ ರೋಡ್ ಯೂಸ್ ಮಾಡ್ತೀವಿ. ಓಕೆ, ನಿಮಗೆ ಇಲ್ಲಿ ಡಿ ಆರ್ ಡಿ ಒ ಕಾಣುತ್ತೆ. ಓಕೆ, ಡಿ ಆರ್ ಡಿ ಒನು ಕೂಡ ಈ ಈ ಲೇಔಟ್ ಮುಂದ್ಗಡೆನೇ ಇದೆ. D R D O air traffic ಕೂಡ ಇಲ್ಲೇ ಇದೆ, ಅವ್ರದ್ದೇ ಒಂದು ಸಪ್ರೇಟ್ ರನ್ವೇ ಇದೆ. ಓಕೆ, ಸೊ ಅದು ಡಿಫೆನ್ಸಿಗೆ ಸಂಬಂಧಪಟ್ಟದ್ದು. ತುಂಬ ತುಂಬ ದೊಡ್ಡ ಜಾಗ ಇದು. ಇದು ತುಂಬ ಹಳೆ, D R D O history ತುಂಬ ಹಳೆಯದು. ಸೊ ಈ ಡಿ ಆರ್ ಡಿ ಒ ಎದುರುಗಡೆನೆ close to Nayakanahatti Thipperudra Swamy layout. Thippe ನಾಯಕನಟ್ಟಿಗೆ ಹೋಗ್ಬೇಕಂದ್ರೆ ಒಂದು ಎರಡು ಎರಡೂವರೆ ಕಿಲೋಮೀಟರ್ ಈ ಕಡೆ ಒಳಗಡೆ ಬಂದರೆ ಡಿ ಆರ್ ಡಿ ಒ ಕಡೆಗಡೆ ನಿಮ್ಗೆ ಇಲ್ಲೇನು ಕಾಣುತ್ತಲ್ಲ, ಇದೇ ಕೆ ಎಚ್ ಬಿ ಲೇಔಟ್. ಇಲ್ಲಿ ಯಾರೋ ಚೆಕ್ ಇನ್ ಕೂಡ ಮಾಡಿದ್ದಾರೆ ನೋಡಿ. Okay, this is a K H B layout. Okay, ಇದಕ್ಕೆ ಕೆ ಎಚ್ ಬಿ ಕುದಾಪುರ ಅಂತ ಹೇಳ್ತಾರೆ. ಅದನ್ನೇ ನೀವು ಇಲ್ಲಿ ನಾಯಕನಟ್ಟಿ ಕುದಾಪುರ ಅಂತ ಹೇಳ್ತಾರೆ, ಇದು ಕುದಾಪುರ ಅಂತ ಹೇಳ್ತಾರೆ. ಸೊ ಇಲ್ಲಿ ಯಾವುದೇ ಮನೆಗಳು ಆ್ಯಸ್ ಆಫ್ ಟುಡೇ ಇಲ್ಲ. ಬಟ್ ಒಂದು ಪಾರ್ಟ್ ಅಂದರೆ ಈ ಲೇಔಟು ಆ ಮೇನ್ ಹೈವೇಗೆ ಅಟ್ಯಾಚ್ ಆಗೇ ಇದೆ. ಓಕೆ, ಸಿಂಪಲಾಗಿ ನೀವು ಕಾಣ ಕಾಣ್ಬೋದು. See, this is a layout. Welcome to main road. Okay, this is a layout. Okay, ಇದೊಂದು ಬಸ್ ಸ್ಟ್ಯಾಂಡ್ ಇದೆ. ಯಾವ bus stand? Kudapura bus stand. ಹಾಂ, ಸಿ ಸಿ ಲೋಕೇದೇವರ ಸ್ವಾಮಿ ದೇವಸ್ಥಾನಕ್ಕೆ ಇದ್ದಾರೆ. ಕುದಾಪುರ ಒಂದು ಕಿಲೋಮೀಟರ್ ಒಳಗಡೆ ಹೋದರೆ ಕುದಾಪುರ ಬರುತ್ತೆ. ಅಂದರೆ ಈ ಇಲ್ಲಿಂದ ಒಳಗಡೆ ಹೋದರೆ ಕುದಾಪುರ ಒಂದು ಕಿಲೋಮೀಟರ್ ಇದೆ. ಒಳ್ಳೆ ಹಳ್ಳಿಗೆ ಹೋಗೋರೆಲ್ಲ ಕೆ ಎಚ್ ಬಿ ಲೇಔಟಲ್ಲೇ ಹೋಗಬೇಕು. ಸೊ ಬಟ್ ಇಲ್ಲಿ ಯಾವುದೇ ರೀತಿ ಇದಿಲ್ಲ. ಎದುರುಗಡೆ ಗೌರ್ಮೆಂಟ್ ಅವ್ರು ಕಟ್ಟಿರೋ ಇದು ಕೂಡ ಇದೆ. ನಾನು ನಿಮಗೆ ಇದನ್ನು ತೋರಿಸ್ಬಿಡ್ತೀನಿ, ಅದು ಡಿ ಆರ್ ಡಿ ಒನ. ಸೊ ನಿಮ್ಗೆ ಇನ್ನೂ ಈಸಿ ಆಗುತ್ತೆ ನಾನು ಹೇಳ್ತಾ ಇರೋದು ಯಾವುದು ಅಂತೇಳಿ. ಸೊ ಇಲ್ಲಿಂದ ನಾನು ನಿಮಗೆ ಇದು ಮಾಡಿದ್ರೆ, so this is D R D O. Okay, ತುಂಬ ರಾ ಏರಿಯಾ. ಓಕೆ, ಸೊ ಬಯಲುಸೀಮೆ ಅಂತ ಹೇಳ್ತಾರೆ. ಸೊ ನೀವು ಇದ್ರ ಮೇಲೆ ಗಮನ ಇರಲಿ. ನಿಮ್ಗೆ ಏನೇ ಲೇಔಟ್ ಸಿಕ್ಕರು ಈ ಈ ಲೇಔಟಲ್ಲೇ ಸಿಗೋದು. ಅಲಾಟ್ಮೆಂಟ್ ಹಾಕಬೇಕಾದ್ರೆ ಆ ಫೇಸಿಂಗ್ ಈ ಫೇಸಿಂಗ್ ತಲೆಯಲ್ಲಿದ್ದರೆ ಹಾಕಕ್ಕೆ ಹೋಗ್ಬಿಡಿ. ಓಕೆ, ತುಂಬ outskirt. D R D O mostly ನಮಗೆ ಫ್ಯಾಸಿನೇಟ್ ಅನ್ನಿಸ್ಬೋದು. ಓಕೆ, ಅಥವಾ ಇಲ್ಲೇನೋ ಗೌರ್ಮೆಂಟ್ ಅವರು ಗೋಡನ್ ಗತೆ ಮಾಡಿದ್ದಾರೆ, ಅದು ಕೂಡ ಫ್ಯಾಸಿನೇಟ್ ಅನ್ನಿಸ್ಬೋದು. ಬಟ್ ಇಲ್ಲಿಂದ ನೀವು ನಾಯಕನಟ್ಟಿಗೆ ಹೋಗ್ಬೇಕಂದ್ರೆ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಊರನ್ನು ದಾಟ್ಕೊಂಡು ಬರಬೇಕು. ಬಟ್ ನನ್ನ ಅನಿಸಿಕೆ, ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ ಅವರು ಇಲ್ಲಿ ಅಪ್ಲೈ ಮಾಡಬೇಕು. ನಿಮ್ಮ ನೆಟ್ವರ್ಕ್ ಯಾರಾದರೂ ಆ ನಾಯಕನಟ್ಟಿಯವ್ರ ಹಿಂದೆ ಮುಂದೆ ಇದ್ದರೆ ಪ್ಲೀಸ್ ಇಲ್ಲಿಗೆ ಸಜೆಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆ, ಒಳ್ಳೆ ಜಾಗ ಇದು. ಬಟ್ ಅದು ಬಿಟ್ಟರೆ two one yes three and half ಲ್ಯಾಕ್ಗೆ ಒಂದು thirty forty, four and half ಲ್ಯಾಕ್ಗೆ ಒಂದು ಫಾರ್ಟಿ ಸಿಕ್ಸ್ಟಿ ಸಿಗೋದ್ರಿಂದ ತುಂಬ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನೀವು ರೆಡಿ ಇದ್ದರೆ ಇದೊಂದು ಒಳ್ಳೆ ಅದ್ಭುತ ಅವಕಾಶ ಯಾರಿಗೇ ಆಗಲಿ, ಕರ್ನಾಟಕದಲ್ಲಿ ಯಾರಿಗೇ ಆಗಲಿ. ಸೊ ಲಾಂಗ್ ಟರ್ಮ್ಗೆ, ಶಾರ್ಟ್ ಟರ್ಮ್ಗೆ ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ನನ್ನ ಪ್ರಕಾರ ಒಳ್ಳೆ ಐಡಿಯಾ ಅಲ್ಲ ಅಂತ ಅನ್ಕೊತೀನಿ. ಯಾಕೆಂದರೆ ಈ ಥರ ಜಾಗದಲ್ಲಿ ಸೇಲ್ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಟಾಸ್ಕ್ ಅನ್ನಿಸ್ಬೋದು. ಬಟ್ ಅಮೌಂಟ್ ಪ್ರೈಸ್ ಕಮ್ಮಿ ಇರೋದ್ರಿಂದ ಲಾಂಗ್ ಟರ್ಮ್ಗೆ ಲೈಕ್ ಏನೋ ಫೈವ್ ಇಯರ್ಸ್ ಟೆನ್ ಇಯರ್ಸ್ ಇಲ್ಲ ನಾನು I am looking for investment for my next generation, ಒಂಥರ ಎಫ್ ಡಿ ಬದಲು ಇಲ್ಲಿ ಇಡ್ಬೋದು. ಓಕೆ, ಎಫ್ ಡಿಯಲ್ಲಿ ಇಟ್ಟರೆ ಎಫ್ ಡಿಗಿನ ಒಳ್ಳೆ ಗ್ರೋತ್ ಇಲ್ಲಿ ರಿಯಲ್ ಎಸ್ಟೇಟಲ್ಲಿ ಸಿಕ್ಕೇ ಸಿಗುತ್ತೆ. ಬಟ್ ಯಾ, ಕಮ್ಮಿ ಪ್ರೈಸು ನಿಮಗೆ ಒಂಥರಪ್ಪ ಫ್ಯಾಷನ್ ಅನ್ನಿಸ್ಬೋದು, ಏ ತೊಗೊಂಬಿಡೋಣ ನಾಳೆ ಎರಡು ಒಂದು ಸಾವಿರಕ್ಕೆ ಹೋದ್ರೂ ಪರವಾಗಿಲ್ಲ ಅಂತ ಅನ್ನಿಸ್ಬೋದು. But you you might be right also, you might be wrong also. So ಒಳ್ಳೆ ಒಳ್ಳೆ ಜಾಗ, ಒಳ್ಳೆ ಏರಿಯಾ, ತುಂಬ ಕ್ರೌಡ್ ಇದೆ. ರೋಡನ್ನು ನೀವು ಜಸ್ಟ್ ಈ ವ್ಯೂ, ಈ ವೆಹಿಕಲ್ ಇದನ್ನು ಕ್ಯಾಪ್ಚರ್ ಮಾಡಬೇಕಾದ್ರೆ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಡೇಟ್ ಪ್ರಕಾರ if you see there are people, okay, ಜನಗಳು ಓಡಾಡ್ತಾ ಇದ್ದಾರೆ, ಬಟ್ ಅಷ್ಟೊಂದು ವಿಸಿಬಿಲಿಟಿ ಬಂದಿಲ್ಲ. ಓಕೆ, ಅದೊಂದೇ ಮೇನ್. ಇಲ್ಲಿ ನೋಡಿ ಬಸ್ ಸ್ಟ್ಯಾಂಡಲ್ಲೂ ಕೂಡ ಜನಗಳು ಕೂತಿದ್ದಾರೆ. ಓಕೆ, ಅಲ್ಲಿ ಸುತ್ತಮುತ್ತ ಹಳ್ಳಿಯವರು. ಸೊ ಇವತ್ತಲ್ಲ ನಾಳೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ. ಬಟ್ ಸ್ವಲ್ಪ ಇಲ್ಲಿರೋರಿಗೆ ಪೇಷನ್ಸ್ ಬೇಕಷ್ಟೇ. ಪೇಷನ್ಸ್ ಇದ್ದು ನೀವೇನಾದರೂ ವೆಯ್ಟ್ ಮಾಡಂಗಿದ್ರೆ ಈ ಜಾಗದಲ್ಲಿ ಹಾಕಿ, ತುಂಬ ಒಳ್ಳೆದಾಗೆ ಆಗುತ್ತೆ. So on that note I reviewed everything. ಈ ಲೊಕೇಟ್ದು ಕೂಡ ಈ ಲೊಕೇಶನ್ ಹಾಕಿರ್ತೀನಿ, ಯಾರಾದರೂ ಸುತ್ತಮುತ್ತ ಇದ್ರೆ ಹೋಗೋದು ಮಾಡಿ. ಯಾರಾದರೂ ನನ್ನ ವಿಡಿಯೋ ನಿಯರ್ ಬೈ ಇರೋರು ಏನಾದರೂ ನೋಡಿದ್ರೆ ವಿಡಿಯೋ ಕರೆಕ್ಟಾಗಿ ಮ್ಯಾಪ್ ನಾನು ತೋರಿಸಿದ್ದೇನೆ ಇಲ್ಲ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಇದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಲಿಂಕ್ಗಳು ಡಿಸ್ಕ್ರಿಪ್ಷನಲ್ಲಿದೆ. ನಮ್ಮ ಚಾನಲ್ಗೆ, ನನ್ನ ವಾಟ್ಸಪ್ ಚಾನಲ್ಗೆ ಬೇಕಾದ್ರೆ ಜಾಯ್ನ್ ಆಗಿ ಇದೇ ಥರ ಮಾಹಿತಿಗಾಗಿ. Thank you so much.